ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಯೋಪಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಆ, ವೀಕ್ಷಕರೇ, ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಾಗೆ ಒಂದು ಅತಿ ದೊಡ್ಡ ಅಪ್ಡೇಟ್ ಸಿಗ್ತಾ ಇದೆ. ಬಿಹಾರದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸಂಬಂಧಪಟ್ಟಾಗೆ ಸೀಟು ಹಂಚಿಕೆಯ ಸೂತ್ರ ಪ್ರಕಟವಾಗಿದೆ ಅನ್ನುವಂಥದ್ದು. ಈ ಮುಖಾಂತರ ಅತಿ ತುಂಬ ದಿನಗಳಿಂದ ಹಗ್ಗ ಹಗ್ಗಜಗ್ಗಾಟ ನಡೀತಿದ್ದಂತಹ ಎನ್ ಡಿ ಎ ಮೈತ್ರಿಕೂಟದ ಮಿತ್ರ ಪಕ್ಷಗಳ ನಡುವೆ ಒಂದು ಸಾಮರಸ್ಯ ಬಂದು, ಸೊ ಬಿ ಜೆ ಪಿ ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಯು ಪಕ್ಷಗಳು ಆ, ತಲಾ ನೂರ ಒಂದು ಕ್ಷೇತ್ರಗಳನ್ನು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನು ಮಾಡಲಿಕ್ಕೆ ನಿಶ್ಚಯಿಸಿದೆ ಅನ್ನುವಂಥದ್ದು. ಅದ್ರ ಜೊತೆಗೆ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿರ್ತಕ್ಕಂತಹ ಎಲ್ ಜೆ ಪಿಯ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಇಪ್ಪತ್ತೊಂಬತ್ತು ಕ್ಷೇತ್ರಗಳನ್ನು ಸ್ಪರ್ಧೆಗೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು R L M and H A M ಅನ್ನುವಂತಹ ಮ- ಮಿತ್ರ ಪಕ್ಷಗಳಿಗೆ ತಲಾ ಆರು ಆರು ಸ್ಥಾನಗಳನ್ನು ಬಿಟ್ಟುಕೊಟ್ಟಿದೆ ಕೊಟ್ಟಿದೆ ಅನ್ನುವಂಥದ್ದು. ಈ ಮುಖಾಂತರ ತುಂಬ ದಿನದಿಂದ ಹಗ್ಗ ಜಗ್ಗಾಟ ನಡೀತಿದ್ದಂತಹ ಮೈತ್ರಿಕೂಟಗಳ ನಡುವೆ ಇರ್ತಕ್ಕಂತಹ ಏನು ಸ್ಥಾನ ಹಂಚಿಕೆಗೆ ಸಂಬಂಧಪಟ್ಟಾಗೆ ಒಂದು ಕ್ಲಾರಿಟಿ ಸಿಗ್ತಾ ಹೋಗಿದೆ. ಸೊ ಈ ಮುಖಾಂತರ B J P, J D U ಮೈತ್ರಿ ಜೆ ಡಿ ಯು ಪಕ್ಷಗಳು ತಲಾ ನೂರ ಒಂದು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನು ಕೊಡ್ತಾ ಇದ್ದರೆ, ಎಲ್ ಜೆ ಪಿ ಮೈತ್ರಿಕೂಟ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನು ಕೊಡ್ತಾ ಇದೆ. ಇನ್ನು ಇತರೆ ಮಿತ್ರ ಪಕ್ಷವಾಗಿರ್ತಕ್ಕಂತಹ H A R L M and H A M ಅನ್ನುವಂತಹ ಪಕ್ಷಗಳಿಗೆ ಆರು ಸ್ಥಾನಗಳನ್ನು ಕೊಡುವ ಮುಖಾಂತರ ಸೊ ಬಿಹಾರ ಚುನಾವಣೆಗೆ ಆ, ರಂಗೇರ್ತದೆ ಅಂತ ಹೇಳ್ಬೋದಾಗುತ್ತೆ. ಬಿಹಾರ ಚುನಾವಣೆ ರಂಗೇರ್ತಿದೆ ದಿನದಿಂದ ದಿನಕ್ಕೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟ ಬಿಹಾರದಲ್ಲಿ ಮತ್ತೊಮ್ಮೆ ಸರ್ಕಾರ ರಚನೆ ಏನಾದರೂ ಮಾಡುತ್ತಾ ಅನ್ನುವಂಥದ್ದು ಇರ್ತಕ್ಕಂತಹ ಪ್ರಶ್ನೆ. ಸೊ ಚುನಾವ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಾಗೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋಗಳನ್ನ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಯಾರೇನೂ ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.